ಇನ್ನು anushree ಅವರು ಮನೆ ಬಾಡಿಗೆ ಕಟ್ತಾ ಇದ್ದಾರೆ ಅಂತ ಹೇಳಿದ್ರಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ vijayavani ಮುಖಾಂತರ ಅವ್ರಿಗೆ?
anushree ಅವರು 2 ತಿಂಗಳು ಬಾಡಿಗೆ ಕಟ್ಟಿದ್ದಾರೆ. ಆಮೇಲೆ ಯಾರಪ್ಪ ತರುಣ್ ಅವರು ಸಾಮಾನು ಕಳಿಸ್ಕೊಟ್ಟಿದ್ದಾರೆ.
ತರುಣ್. ಹ್ಮ್ ಹ್ಮ್ ಹ್ಮ್
ಅವರು ಅವ್ರಿಗೆ ಅವ್ರು ಕಳಿಸ್ಲಿ ಅಂತ ನಾವು ಎದುರು ನೋಡಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮಂಥವ್ರು ಎಷ್ಟೋ ಜನ ಅವ್ರಿಗೆ ಅಭಿಮಾನಿಗಳಿರ್ತಾರೆ.
ಹ್ಮ್ ಹ್ಮ್
ನಮ್ಮಂಗೆ ಅವ್ರಿಗೂ ಅವ್ರ ಕೈಲಾಗಿದ್ದು ಅವ್ರು ಮಾಡಲಿ ಅಷ್ಟೇ ಹೊರತು ನಾವು ನಮಗೇ ಮಾಡಲಿ ಅಂತ ನಾವು ಬಯಸೋದು ತಪ್ಪು, ನಾವು ಬಯಸೋದು ಇಲ್ಲ.
ಹ್ಮ್ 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 ಹ್ಮ್
ತುಂಬ ಖುಷಿಯಾಗಿದ್ದೀನಿ.
ಹ್ಮ್
ದೇವರು ಅವ್ರ ತರುಣ್ ಅವ್ರಿಗೂ anushree ಅವ್ರಿಗೂ ಆರೋಗ್ಯ ಆಯುಷ್ ಕೊಡಲಿ, ಸಕಲ ಜೀವ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀನಿ.
ಹ್ಮ್. ಓಕೆ ಅಮ್ಮ, ಇನ್ನ ಕೆಲವ್ರಿಗೆ ನೀವು ಎಲ್ಲಿದ್ದೀರಾ, ಇವಾಗ ಏನು ಮಾಡ್ತಿದ್ದೀರಾ, ಮಹಾನಟಿ ವೇದಿಕೆ ಮೇಲೆ ನಿಮ್ಮನ್ನ ನೋಡಿದ್ರು ಸಾಕಷ್ಟು ಜನಕ್ಕೆ ಒಂದು ಇನ್ಸ್ಪಿರೇಷನ್ ಆದ್ರೆ ನೀವು, ಅದಾದ ನಂತರ ನೀವು ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ, ಈಗಲೂ ಕೂಡ ಬತ್ತಿ ಮಾರಾಟ ಮಾಡ್ತಿದ್ದೀರಾ, ಏನು ಎತ್ತ ಯಾರಿಗೂ ವಿಚಾರ ಗೊತ್ತಿಲ್ಲ. ಸೊ ಪೂರ್ತಿಯಾಗಿ ಹೇಳೋದಾದ್ರೆ ವಿವರಣೆ ಕೊಡ್ಬೋದಮ್ಮ?
ಕೊಡಿ, ಅದಕ್ಕೇನಂತೆ.
ಹಾ.
ಮನೇಲಿ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ ನಾನು. ಬೆಳಗಿನ ಜಾವ 4:30 5 ಗಂಟೆಗೆ ಏಳ್ತೀನಿ, ರಾಮನಾಮ ಬರಿತೀನಿ, ದೇವ್ರ ನಾಮಸ್ಮರಣೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎತ್ಕೊಂಡು ದೇವ್ರಿಗೆ ನಾನು ಕೈ ಮುಗಿಯೋದು ಇಲ್ಲ.
ಹ್ಮ್
ಯಾಕೆಂದರೆ ಎಲ್ಲರಲ್ಲೂ ದೇವರಿದ್ದಾನೆ, ಎಲ್ಲ ಕಡೆಯಲ್ಲೂ ದೇವರಿದ್ದಾನೆ, ನಮ್ಮಲ್ಲೂ ಇದ್ದಾನೆ ದೇವರು.
ಹ್ಮ್
ನಡೆಸುವವನು ಅವನೇ, ಮಾತಾಡಿಸುವವನು ಅವನೇ. ದ್ವೇಷ ಅಸೂಯೆ ಇಟ್ಕೋಬಾರ್ದು ಯಾವುದೇ ಇದ್ರೂ.
ಹ್ಮ್
ಅದೆಲ್ಲ ಕ್ಷಣ ಮಾತ್ರದಲ್ಲಿ ನಮಗೆ ಶತ್ರುವಾಗಿ ಬದಲಾವಣೆ ಆಗುತ್ತೆ. ಅದಕ್ಕೋಸ್ಕರವಾಗಿ ನನಗೆ ಅದನ್ನು ಅವ್ರಿಗೆಲ್ಲ ಹೇಳ್ತೀನಿ, ತಿಳ್ಕೊಂಡ್ರೇನೋ ಒಳ್ಳೆಯದು, ತಿಳ್ಕೊಳ್ದೇ ಇದ್ದರೆ ಅವ್ರವ್ರ ಹಣೆ ಬರಹ ತಿದ್ದಕ್ಕೆ ನಮ್ಮ ಕೈಲಾಗಲ್ಲ.
ಹ್ಮ್ ಅಮ್ಮ, ಓಕೆ ಅಮ್ಮ, ನೀವು ಎಲ್ಲಿಂದ ಬರ್ತೀರಾ, ಎಲ್ಲಿಗೆ ಬರ್ತೀರಾ, ಯಾವ್ಯಾವತ್ತು ಬರ್ತೀರಾ, ಎಲ್ಲಿ ಸಿಗ್ತೀರಾ ನೀವು?
ಹಾಗಂತ ಸಂತೋಷವಾಗಿ.
ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ, ಸಹಾಯ ಹಸ್ತ ಚಾಚುವಂಥವ್ರು, ಸಹಾಯ ಮಾಡುವಂಥವ್ರು ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಅಜ್ಜಿ ಅಡ್ರೆಸ್ ಹೇಳಿ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಪೂರ್ತಿಯಾದ ವಿಳಾಸ, ನಿಮ್ಮ ಮನೆಯಲ್ಲಿ ನೀವು ಎಲ್ಲಿಗೆ ಮಾರಾಟ ಮಾಡಕ್ ಬರ್ತೀರಾ, ಈ ಶಂಕರ್ ಮಠ ರೋಡ್ದು ವಿಳಾಸ ಪೂರ್ತಿಯಾಗಿ ಹೇಳ್ಬೋದಾ ಅಮ್ಮ?
ಶಂಕರ್ ಮಠದ ಹತ್ರ ಬರ್ತೀನಿ ಗುರುವಾರ.
ಮೊದಲು ನಿಮ್ಮ ಮನೆ ಅಡ್ರೆಸ್ ಹೇಳ್ಬಿಡಿ ಅಮ್ಮ.
ಮನೆ ಅಡ್ರೆಸ್ ಕಾವಲ್ ಬೈರಸಂದ್ರ, ಮೋದಿ ಗಾರ್ಡನ್ನು, ಅದನ್ನೇ ಮೋದಿ ಗಾರ್ಡನ್ನು, ಕಾವಲ್ ಬೈರಸಂದ್ರ, 5ನೇ ಕ್ರಾಸು, 5ನೇ ಕ್ರಾಸಲ್ಲಿದ್ದೀವಿ.
ಅಲ್ಲಿ ಅಮ್ಮ.
ಅಲ್ಲಿಂದ ನಮಗೆ ನಡ್ಕೊಂಡು ಬರೋಕ್ಕೆ ಆಗಲ್ಲ. ನನಗೆ ಬಸ್ ಸ್ಟಾಪ್ವರೆಗೂ, ಬಸ್ ಸ್ಟಾಪ್ ತುಂಬ ದೂರದಲ್ಲಿದೆ, ಆಟೋದಲ್ಲಿ ಬರ್ತೀನಿ. ಆಮೇಲೆ ಆಟೋ ಬಸ್ಸಲ್ಲಿ ಹತ್ಕೊಂಡು ಇಲ್ಲಿ ಶಂಕರ ಮಠ ಹತ್ರ ಇದ್ರ ಮಾರ್ಕೆಟಲ್ಲಿ ಇಳಿದ್ಬಿಟ್ಟು, ಅಲ್ಲಿಂದ ಚಾಮರಾಜಪೇಟೆಯಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಬತ್ತಿಗಳು ತಗೊಂಡು ಬರ್ತೀನಿ.
ಚಾಮರಾಜ್.
ಇಲ್ಲಿ ಸಿಗ್ನಲಲ್ಲಿ ಮಾರ್ತೀನಿ. ಆ ಕಡೆ ಸಿಗ್ನಲ್ ಬರ್ತಲ್ಲ, ಆ ಸಿಗ್ನಲಲ್ಲಿ ಮಾರ್ತೀನಿ.
ಹ್ಮ್ ಹ್ಮ್
ಆ ಸಿಗ್ನಲಲ್ಲೂ ನನಗೆ ತೃಪ್ತಿ ಕೊಡುತ್ತೆ. ಜನಗಳೆಲ್ಲ ನನಗೆ ಎಲ್ಲರೂ ಸಹಾಯನೂ ಮಾಡ್ತಾರೆ. ತಗೊಂಡ್ರೆ ನನಗಷ್ಟೇ ಸಾಕು, ಸಹಾಯ ಆಗುತ್ತೆ.
ಹ್ಮ್
ಅವ್ರು ಏನೋ ಕೊಡದೇ ಇದ್ರೂ ಪರವಾಗಿಲ್ಲ, ಒಂದೊಂದು ಬತ್ತಿ ತಗೊಂಡು 10 ರೂಪಾಯಿ ಕೊಟ್ಟರು ನಂಗೆ ಅದರಲ್ಲೇ ಖುಷಿ ಪಡ್ತೀನಿ.
ಹ್ಮ್ ಹ್ಮ್
ಏನೋ ನನ್ನ ಇದು ಕಷ್ಟಪಟ್ಟಿರೋ ತಿಂದಿರೋದ್ರಲ್ಲಿ ನಾನು ನನಗಿರೋ ತೃಪ್ತಿ ಬೇಕಾದಷ್ಟು ಇರೋರ್ಗೆ ಇರಲ್ಲ ಅಂದ್ಕೊಳ್ತೀನಿ. ಅಷ್ಟು ಇದು ಇನ್ನು ಏನು ಹೇಳಬೇಕೋ ಗೊತ್ತಿಲ್ಲ, ಅಷ್ಟು ತೃಪ್ತಿಯಾಗಿದ್ದೀನಿ ನಾನು, ಆರೋಗ್ಯವಾಗಿದ್ದೀನಿ. ನಡೆಯೋಕ್ಕೆ ಸ್ವಲ್ಪ ವಯಸ್ಸಾಗಿದೆ, 85 ವರ್ಷ ವಯಸ್ಸು. ಮಗನ ಕಿಡ್ನಿ ಕೊಟ್ಟೆ, ಮಗನಿಗೆ ಕಿಡ್ನಿ ಪ್ರಾಬ್ಲಮ್ಮು ಆಗಿಬಿಟ್ಟಿತ್ತು, ಹಾಗಾಗಿ ನಾನೇ ಕಿಡ್ನಿ ಕೊಟ್ಟೆ. ನನಗೆ ಕಿಡ್ನಿ ಒಂದೇ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ಬತ್ತಿ ಮಾರಿ ಜೀವನ ನಡೆಸೋದೇ ನನ್ನದು ದೊಡ್ಡ ಉದ್ಯೋಗ, ಖುಷಿ ಕೊಡುತ್ತೆ ನನಗೆ.